ಸರ್, ನನ್ನ ಹೆಸರು ಪ್ರದೀಪ್ ಅಂತ ಹೇಳ್ಬಿಟ್ಟು, ತುಮಕೂರು ಡಿಸ್ಟಿಕ್ಕು, ಶಿರಾ ತಾಲೂಕು, ಬುಕ್ಕಾಪಟ್ಟಣ ಹೋಬಳಿ, ಶಾಗ್ದಡು ಗ್ರಾಮದಿಂದ ಮಾತಾಡ್ತಾ ಇದೀವಿ ಸರ್. ಸರ್, ಆಕ್ಚುಲಿ ಬಂದ್ಬಿಟ್ಟು ನಾವು ಈ ಸೂರ್ಯಕಾಂತಿ ಬೆಳೆ ಅನ್ನೋದ ಈ ಸರಿ ಹಾಕಿದೀವಿ ಸರ್. ಇದನ್ನ ಮೊದಲು ನಮ್ಮ ಊರುಗಳಲ್ಲೆಲ್ಲ ಪ್ರಮುಖ ಬೆಳೆಯಾಗಿ ಬೆಳಿತಿದ್ವಿ ಸರ್. ಕಂಪಲ್ಸರಿ ಒಂದು ಆದಾಯದ ಬೆಳೆ ಅಂದ್ರೆ ನಮ್ಮ ಕಮರ್ಷಿಯಲಿ ಇದೇ ಆಕ್ಚುಲಿ ಬೆಳೀತಾ ಇದ್ದಿದ್ದು. ಸುಮಾರು ಒಂದು 10ರಿಂದ 15 ವರ್ಷದಿಂದ ಸ್ಟಾಪ್ ಮಾಡಿದ್ವಿ. ಏನಕ್ಕೆ ಅಂದ್ರೆ ಈ ಕಾಡಂದಿ ಹಾವಳಿಗಳು ಜಾಸ್ತಿ ಆಗ್ಬಿಟ್ಟು ನಮಗೆ ಏನಾಗ್ತಾ ಇತ್ತು ಅಂದ್ರೆ, ಅದು ಹಾಕಿಬಿಟ್ಟು ದಿನಾ ಇಲ್ಲಿಗೆ ನಮ್ಮೂರಿಂದ 6 ಕಿಲೋಮೀಟರ್ ದೂರ ಇದೆ ಸರ್. ಫಸ್ಟ್ ಆಫ್ ಆಲ್ ಹೊಲ. ಇಲ್ಲಿಗೆ ಡೈಲಿ ಸಾಯಂಕಾಲ ಕಾಯಕ್ಕೆ ಬರ್ಬೇಕಾಗಿತ್ತು. ಕಾಯಕ್ಕೆ ಬಂದ್ರು ಯಾವ ಟೈಮಲ್ಲಿ ಬಂದು ನುಗ್ಗುತ್ತೆ ಮತ್ತೆ ಹಾಳು ಮಾಡುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಏನು ಮಾಡೋದು, ಬಟ್ ಪಟಾಕಿ ಹೊಡಿಯೋದು, ಮತ್ತೆ ಆ ಟೈರ್ ಹಚ್ಚೋದು, ಟೈರ್ ಬೆಂಕಿ ಹಚ್ಬಿಡೋದು, ಮತ್ತೆ ಇನ್ನೂ ಏನು ಬೇರೆ ಬೇರೆ ನಮ್ಗೆ ಏನೇನು ಬರೋದು ಟಮಟೆ ಸೌಂಡ್ ಮಾಡ್ಕೊಂಡು ಕುತ್ಕೊಂಬೋದು. ನಾವು ಅಷ್ಟಂತ ಮಾಡ್ಕೊಂಡು ಕುತ್ಕೊಂಡು, ಏ ಇದು ಏನೇನು ಎಲ್ಲ ಸಾವಡಪ್ಪ ಆಯ್ತಾ ಅಂತ ಮಲ್ಕೊಂಡ ತಕ್ಷಣ ಬಂದ್ಬಿಟ್ಟು ಹಾಳು ಮಾಡ್ಕೊಂಡು ಎಷ್ಟೋ ಕಡೆ ಹಾಳಾಗೋಗಿರೋ ನಿದರ್ಶನಗಳು ಬೇಜಾನಿದೆ. ಮತ್ತೆ ಅದಕ್ಕೆ ನಾವು ಅದಕ್ಕೆ ಒಂದು ಕೊನೆ ಡಿಸೈಡ್ ಬಂದ್ಬಿಟ್ವಿ, ಏ ಹಾಕದೇ ಬೇಡ ಬಿಟ್ಬಿಡಪ್ಪ ಅಂತ ಬಿಟ್ಬಿಟ್ವಿ ಸರ್. ಒಂದು 15 ವರ್ಷನೇ ಆಯ್ತು ಸರ್ ನಾವು ಮೋಸ್ಟ್ಲಿ ಹಾಕಿ. ಮತ್ತೆ ಈಗ ನಿನ್ನೆ ಈಗ ನಾವು ಇತ್ತೀಚಿನ ಇದು ನೋಡಿದಿಲ್ಲ ಸರ್, ಸ್ವಲ್ಪ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಈ ಫೇಸ್ಬುಕ್ ಅನ್ನೋದ್ರಲ್ಲಿ ನಾವು ಆಕ್ಚುಲಿ ಆಡ್ ನೋಡಿದ್ವಿ ಒಂದು. ಈ ಡಾಕ್ಟರ್ ಬ್ರಾಂಡ್ ಅನ್ನೋದೊಂದು ಔಷಧಿ ಇದೆ, ಕಾಡಂದಿಗಳಿಗೋಸ್ಕರನೇ ಮೇಯ್ನ್ ಅದನ್ನ ಇದು ಯೂಸ್ ಮಾಡ್ತಾವ್ರೆ ಅಂದ್ಬಿಟ್ಟು ಒಂದಷ್ಟು ರೈತರುಗಳಿಂದ ಫೀಡ್ಬ್ಯಾಕ್ಗಳೆಲ್ಲ ಮಾತಾಡೋದೆಲ್ಲ ನೋಡಿದ್ವಿ. ಆಮೇಲೆ ಡೈರೆಕ್ಟ್ ಅದ್ರ ಕೆಳಗಡೆ ಒಂದು ನಂಬರ್ ಇತ್ತು. ಆ ನಂಬರ್ ತಗೊಂಡು ನಾವು ಶಿವಮೊಗ್ಗದಲ್ಲಿ ಇದ್ದಾಗ ಫೋನ್ ಮಾಡಿದಾಗ ಅವರು ಇದ್ರ ಬಗ್ಗೆ ನಮಗೆ ಒಂದು ಸ್ವಲ್ಪ ತಿಳುವಳಿಕೆ ಹೇಳಿದ್ರು. ಈ ತರ ಇದೆ, ಈ ತರ ಯೂಸ್ ಮಾಡ್ಬೇಕು. ಯಾಕಂದ್ರೆ ಆಕ್ಚುಲಿ ಒಂದು ನೋಡಿ ಸರ್, ಕರೆಕ್ಟಾಗಿ ಎಲ್ಲ ರೈತರುಗಳಿಗೆ ಕೊಟ್ಟಿದ್ವಿ, ಎಲ್ಲ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಅಂತ ಹೇಳಿದ್ರು. ಕೆಲವೊಂದು ರೈತರುಗಳ ಹತ್ರ ನಾವು ಕನ್ಸಲ್ಟ್ ಮಾಡಿದ್ವಿ, ಅವರು ಕೂಡ ಒಳ್ಳೆ ಹೇಳಿದ್ರು, ನಮ್ಗೆ ಫೀಡ್ಬ್ಯಾಕ್ ಹೇಳಿದ್ದಾರೆ. ಆಮೇಲೆ ಅವ್ರೇನು ಹೇಳಿದ್ರು, ಒಂದು ಎಕರೆಗೆ ಆಕ್ಚುಲಿ ಮೂರು ಬಂದ್ಬಿಟ್ಟು ಈ ಪ್ಯಾಕೆಟ್ ಡಾಕ್ಟರ್ ಬಾಂಡ್ ಅನ್ನೋದು ಮೂರು ಪ್ಯಾಕೆಟ್ ಹೇಳಿದ್ದಾರೆ. ಆ ಮೂರು ಪ್ಯಾಕೆಟ್ ಆಕ್ಚುಲಿ ಒಂದು ಸರ್ ಯೂರಿಯಾ ಅಲ್ಲ ಸರ್, ಯೂರಿಯಾ ಅಲ್ಲ, DAP ಒಳ್ಳೆ ಗೊಬ್ಬರ ತರ ಬರುತ್ತೆ ಸರ್ ಇದು. ಅದನ್ನ ಸೇಮ್ ಒಂದು ಈ ಏನ್ ಬದು ಬರುತ್ತಲ್ಲ, ನಿಮ್ಮ ಹಾಕಿರೋ ಸರ್ಕಲ್ ಒಂದು ಏರಿಯಾದಲ್ಲಿ ಬದು ಮೇಲೆ ಒಂದು ರಂಗೋಲಿ ಹಾಕೋ ತರ ಸೇಮ್ ಹಾಕೊಂಡು ಹೋಗ್ತಾ ಇದ್ರೆ ಅದು ನಿಮ್ಗೆ ಆಕ್ಚುಲಿ ಅದು ಒಳಗಡೆ ಎಂಟ್ರಿ ಆಗಕ್ಕೆ ಚಾನ್ಸ್ ಕಮ್ಮಿ ಸರ್. ಆಕ್ಚುಲಿ ನಮ್ಮ ಹೊಲದಲ್ಲಿ ಬಂದು ಕೂಡ ಹಿಂದಗಡೆ ವಾಪಸ್ ಹೋಗಿರೋ ನಿದರ್ಶನ ಐತೆ. 2 ದಿನ ಒಂದು ವಾಪಸ್ ಹೋಗಿದೆ, ನೋಡಿದ್ದೀನಿ ನಾನು. ಈಗ ಸದ್ಯಕ್ಕೆ ಏನು ಬರ್ತಾ ಇಲ್ಲ. ಆಮೇಲೆ ಏನಾಗ್ತಾ ಇದೆ ಅಂದ್ರೆ, <clears throat> ಇದು ನಿಮ್ಗೆ ಹಂಗು ಯಾವ್ದೋ ಒಂದ್ಸರಿ ಬಂತು, ಇಂಥ ಜಾಗದಲ್ಲಿ ಎಂಟ್ರಿ ಆಯ್ತು ಅಂದ್ಕೊಂಡ್ರೆ ಒಂದು ಇದರ ಜೊತೆ ಒಂದು ಲಿಕ್ವಿಡ್ ಬೇರೆ ಕೊಟ್ಟಿರ್ತಾರೆ ಸರ್. ಯಾವುದು ಅದು ಒಂದು ಸ್ಪ್ರೇ ಬಾಂಡಾನ್ ಅಂತ ಹೇಳ್ಬಿಟ್ಟು ಒಂದು ಸ್ಪ್ರೇ ಕೊಟ್ಟಿರ್ತಾರೆ. ಈ ಸ್ಪ್ರೇ ತಗೊಂಡ್ಬಿಟ್ಟು ನೀವು ಯಾವ್ದು ಜಾಗದಲ್ಲಿ ಎಂಟ್ರಿ ಆಗಿದೆ ಅನ್ನೋ ಥರ ನೋಡ್ಬಿಟ್ಟು ಇದನ್ನ ಒಂದು ಡೋಸೇಜ್ ಒಂದು 15 ಲೀಟ್ರಿಗೆ ಒಂದು 300 ml ಮಾಡಿಬಿಟ್ಟು ನೀವು ಸ್ಪ್ರೇ ಮಾಡಿದ್ರ ಬದುಗೆ ಅಂದ್ರೆ ಮ್ಯಾಕ್ಸಿಮಮ್ ಕಂಟ್ರೋಲ್ ಆಗೇ ಬಿಡುತ್ತೆ ಸರ್, ಬರಲ್ಲ. ಆಮೇಲೆ ಮತ್ತೆ ಇದ್ರ ಜೊತೆಗೆ ಈ ಡಾಕ್ಟರ್ ಬ್ರಾಂಡ್ ಅನ್ನೋದ್ರ ಒಳಗಡೆ ನೀವು ಕಾಳು ಹಾಕಿದ್ಮೇಲೆ ಅದ್ರ ಜೊತೆಗೆ ಒಂದು ಚಿಕ್ಕದಾಗಿ ಒಂದು ಬಾಟ್ಲ್ ಕೊಟ್ಟಿರ್ತಾರೆ, ಒಂದು ಚಿಕ್ಕದು. ಅದನ್ನ ತಗೊಂಡ್ಬಿಟ್ಟು ನೀವು ಶೇಂಗಾ ಬೀಜದಲ್ಲಿ ಎಕ್ಸಾಕ್ಟ್ ಒಂದು ಅಂದಾಜು ಈ ಕಡೆಯಿಂದ ಬರ್ಬೋದು ನನಗೆ ಹಂದಿ ಅನ್ನೋ ಒಂದು ಇದಿತ್ತು ಅಂದ್ರೆ ಒಂದೆರಡು ಮೂರು ಭಾಗದ ಮಾಡ್ಕೊಂಡ್ಬಿಟ್ಟು ಒಂದಷ್ಟು ಕಡಲೆ ಬೀಜ ಇರ್ತಾವಲ್ಲ, ಶೇಂಗಾ ಬೀಜದಲ್ಲಿ ನೀವು ಅದನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀರಾ ಅಂದ್ರೆ ಮ್ಯಾಕ್ಸಿಮಮ್ ತಿಂತು ಅಂದ್ರೆ ಒಂದು 4ರಿಂದ 5-6 ತಿಂಗಳು ನಿಮ್ಗೆ ಆ ಕಡೆ ತಲೆ ಹಾಕಿದ್ರು ಮನಗಲ್ಲ ಅದು. ಈ ತರ ಇದೆ ಇದು ಮಾಮೂಲಿ. ಇದು ನಿಮ್ಗೆ ಇದೆ ಅಂದ್ರೆ ಮಾಮೂಲಿ ಕಾಳು ಉದುರ್ಸೋದ್ರಿಂದ ನಮ್ಗೆ ಟೋಟ್ಲಿ ಇಲ್ಲೇವರೆಗೂ ಏನು ಪ್ರಾಬ್ಲಮ್ ಆಗಿಲ್ಲ ಸರ್. ಒಳ್ಳೆ ಚಂದ ಎಲ್ಲ ಇದು ಮಾಡಿದ್ವಿ. ನೆಕ್ಸ್ಟ್ ಏನಾಗಿದೆ ಅಂದ್ರೆ ನಮ್ಗೆ ಈಗ ಮುಂದೆಗಡೆ ಹಾಕಕ್ಕೂ ಒಂದು ಧೈರ್ಯ ಬಿಟ್ಟಿದೆ. ಸುತ್ತಮುತ್ತ ಬಂದ್ಬಿಟ್ಟು ಎಲ್ಲ ಕಡಲೆ, ನಮ್ಮ ಕಡೆ ಎಲ್ಲ ಶೇಂಗಾ ಜಾಸ್ತಿ ಬೆಳೀತಾರೆ. ಮತ್ತೆ ಈ ಕ್ರಾಸ್ ಹತ್ತಿಗೆ ಬೀಜಗಳು ಹಾಕ್ತಾ ಇದ್ದಾರೆ. ಈ ಹತ್ತಿ ಕಾಯಿನೂ ತಿಂತಾ ಇದೆ ಅಂತ ಇತ್ತೀಚೆಗೆ ಕಂಪ್ಲೇಂಟ್ ಬಂದಿದೆ. ಅವ್ರಿಗೂ ಎಲ್ಲ ಕೂಡ ನಾವು ಬೇಕಾದ್ರೆ ರೆಫರ್ ಮಾಡ್ಬೋದು. ಆ ಥರ ಇದೆ ಸರ್, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ. ಈಗ ಆಕ್ಚುಲಿ ಬಂದ್ಬಿಟ್ಟು ಈಗಾಗಲೇ 2-2.5 ತಿಂಗಳಾಗಿದೆ ಸರ್. ನಾವು ಆಕ್ಚುಲಿ ಹಾಕ್ಬಿಟ್ಟಿದ್ನ ಹಾಕ್ಬಿಟ್ಟು ಯೂಸ್ ಮಾಡಿ ಹಾಕಿದೀವಿ.
ಹೆವಿ ಮಳೆ ಆದ್ರೂ ಕೂಡ ಸದ್ಯಕ್ಕೆ ಏನು ಹೋಗಿರೋ ತರ ಏನು ಕಾಣ್ತಾ ಇಲ್ಲ. ಅದು ನೋಡಿದ್ರೆ ಇನ್ನೂ ರಾಡ್ ರಾಡ್ ಹಂಗೆ ಕಾಣೋದು. ಎಕ್ಸಾಕ್ಟ್ ನೋಡಿದ್ರೆ ಆ ಬದು ಮೇಲೆ ಇನ್ನೂ ಹಂಗೆ ಇದೆ. ಸ್ವಲ್ಪ ಅಷ್ಟು ಇದಾಗಿದೆ, ಕರಗಿ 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 ಭೂಮಿಲಿ ಇದಾಗ್ತಾ ಇದೆ, ಚೆನ್ನಾಗಿದೆ, ಹಂಗಿದೆ. ಅದನ್ನ ಸ್ಮೆಲ್ ಆಕ್ಚುಲಿ ಅವಕ್ಕೆ ನಮ್ಗೇನು ಅನ್ಸುತ್ತೆ ಗೊತ್ತಿಲ್ಲ, ಅವಕ್ಕೆ ಹಂದಿಗಳಿಗಂತೂ ಟೋಟ್ಲಿ ಇದು ಆ ಸ್ಮೆಲ್ಲು ಏನೋ ಇದಾಗ ಕಾಣ್ಬಿಟ್ಟು ಘಾಟ್ ತರ ಏನೋ ಕಾಣ್ಬಿಟ್ಟು ಅವು ಮ್ಯಾಕ್ಸಿಮಮ್ ಅವಾಯ್ಡ್ ಆಗಿರೋ ತರ ಇದೆ ಸರ್. ನಾವೊಂದು ಈಗ ನಮ್ಮ ಊರಲ್ಲಿ ಆಕ್ಚುಲಿ ಒಂದು 80 ಜನ ಯೂಸ್ ಮಾಡಿದೀವಿ ಸರ್. 80 ಜನನು ಆಕ್ಚುಲಿ ಯಾರು ಈ ತರ ಏನು ಅಂತ ಡ್ಯಾಮೇಜ್ ಮಾಡಿದ್ದಾರೆ, ನಮಗೆ ಹೊಲದಲ್ಲೆಲ್ಲ ಡ್ಯಾಮೇಜ್ ಮಾಡಿದೆ ಅನ್ನೋ ಥರ ಯಾವುದೇ ಯಾವುದು ಕಂಪ್ಲೇಂಟ್ ಇಲ್ಲಿವರೆಗೂ ನಮಗೆ ರಿಪೋರ್ಟ್ ಆಗಿಲ್ಲ ಸರ್. ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ ಸರ್. ಹೌದು ಅನ್ನೋ ಒಂದು ಧೈರ್ಯ ಬಂದಿದೆ, ಇದಕ್ಕಿನ್ನೂ ಜಾಸ್ತಿ ಮಾಡ್ಬೋದು ಅನ್ನೋ ಥರ ಒಂದು ಧೈರ್ಯ ಬಂದಿದೆ ಸರ್. ಈಗ ಎಲ್ಲರೂ ದಯವಿಟ್ಟು ಇದನ್ನ ಡಾಕ್ಟರ್ ಬಾಂಡನ್ನ ಯೂಸ್ ಮಾಡಿಕೊಂಡು ರೈತರುಗಳೆಲ್ಲ ಒಂಥರ ಯೂಸ್ ಮಾಡ್ಕೋಬೇಕು ಅಂತ, ಬೆಳೆ ರಕ್ಷಣೆ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ನಾವು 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 ಸ್ವಂತ ಅನುಭವದಿಂದ ಹೇಳ್ತಾ ಇದೀವಿ, ಮಾಡ್ಕೋಬೋದು ಸರ್.